ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಸೇರಿದ್ದ, ರೈತರಿಗೆ ಸೇರಿದ್ದ?
ಹಾ
ಸ್ಪಷ್ಟ ಉತ್ತರ ಬೇಕು ನನಗಿದು.
ಸರ್, ಅದು ನನಗೆ ನನಗೆ ಪೂರ್ತಿ ಮಾಹಿತಿ ಇಲ್ಲ, ಅದು ರೈತರದ್ದು ಇರ್ಬೋದು. ನೋಡಿ, ಹೇಳ್ದಲ್ಲ, ಇದನ್ನ ಅವರನ್ನ ರೈತರನ್ನ ಗುಮ್ರಾಯಿಸ್ಕೊಂಡು ಮಾಡಿರ್ತಾರೆ.
ಹ್ಮ್ ಹ್ಮ್
ಕಾರ್ಖಾನೆಯರ್ದು ಇರ್ಬೋದು, ಹೆಚ್ಚು ಕಡಿಮೆ ಇದನ್ನು ಇರಬಹುದು.
ಹ್ಮ್
ಆದ್ರೆ ಕಾರ್ಖಾನೆಗೆ ಇಂಥ ಹೋರಾಟಗಳು ನಡೀತಾ ಇದೆ ಅನ್ನೋ ಒಂದು ನೈತಿಕತೆ ಇಲ್ಲ ಸರ್ಕಾರಕ್ಕೆ, ಒಂದು ನೈತಿಕತೆ ಇಲ್ಲ ಅದನ್ನ ಹಿಡಿದಿಡ್ಲಿಕ್ಕೆ.
ಹ್ಮ್ ಹ್ಮ್
ಹ
ಹ್ಮ್ ಪ್ರಕಾಶ್ ಅವರೇ, ಈಗ ಈಗ ಸರ್ಕಾರ ಹೇಳಿದ್ ಕೇಳ್ಬಿಡ್ತೀನಿ.
ನೋಡಿ, ಇದು ಇದೇನಿದೆ ಈ ಈ ಈ ವಿಷಮ ಏನು ಕೃತ್ಯ ಏನ್ ಮಾಡ್ತಾ ಇದಾರಲ್ಲ ಈ ಹಾ
ಪ್ರಕಾಶ್ ಅವರೇ, ಸರ್ಕಾರ ಹೇಳಿದ್ ಕೇಳ್ತೀನಿ, ಈಗ ಕೇಳಿಸ್ಕೊಂಬಿಡಿ. ಹನ್ನೊಂದು ಪಾಯಿಂಟ್ ಎರಡು ಐದು ದರ ಶೇಕಡ, ಆ ದರದ ಕಬ್ಬಿಗೆ ನಾನು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀನಿ, ಕೊಡಿಸ್ತೀನಿ ಸರ್ಕಾರ ಹೇಳ್ತು.
ಹಾ ಹೇಳಿ. ಹಾ
ಬಾಗಲಕೋಟೆ ಭಾಗದಲ್ಲಿ ಬೆಳೆಯುವಂಥ ಕಬ್ಬಿನ ಶೇಕಡ ಬೆಳವಣಿಗೆ ದರ ಅಥವಾ ಅದರದ್ದೊಂದು ಅದರದ್ದು ಮೌಲ್ಯ ಅದೆಷ್ಟು ಪರ್ಸೆಂಟಿಗೆ ಬರುತ್ತೆ ಅಂತ ನಾನು ಕೇಳೋದು.
ಹಾ ಸರ್, ಈ ಕ ಈ ಸರ್ಕಾರಕ್ಕೆ ಏನು ಮೂರ್ಖತನದ ಮಾತಾಡಕ್ಕೆ ಹೇಳ್ಬೇಡ್ರಿ.
ಹ್ಞೂ
ಯಾಕಂತಾರೆ ಎಫ್ ಆರ್ ಪಿ ನಾವು ಎಂದೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಅವೈಜ್ಞಾನಿಕವಾಗಿದೆ.
ಓಕೆ.
ಯಾವ ಪ್ಯಾರಾಮೀಟರ್, ಯಾವ ವೈಜ್ಞಾನಿಕ ನೀವು ಮಾನದಂಡದ ಮೇಲೆ ನೀವು ಎಫ್ ಆರ್ ಪಿ ಅನ್ನು ಇದು ಮಾಡಿದ್ರಿ?
ಹ್ಞೂ ಹ್ಞೂ
ಮತ್ತೊಂದು ಹೇಳಲಿಕ್ಕೆ ಬಯಸ್ತೇನೆ ಸರ್, ಈಗ ಅಲ್ಲಿ ಗುರ್ಲಾಪುರದ ಹೋರಾಟವನ್ನು ಹಾಗೆ ಮುರಿದ್ರು ಇವರು.
ಹ್ಞೂ ಹ್ಞೂ
ಅದ್ಭುತವಾದಂತ ಐತಿಹಾಸಿಕ ಹೋರಾಟದಲ್ಲಿ ಒಂದು ಒಂದು ಐತಿಹಾಸಿಕ ನಿರ್ಣಯ ಬರ್ತಿತ್ತು. ಹೇಗೆ ಬಂಗಾರಪ್ಪನವರು ಇದ್ದಾಗ ವಿದ್ಯುತ್ತನ್ನ ಫ್ರೀ ಆಯ್ತಲ್ಲ ನಮ್ಮ ಗುರುಗಳಿದ್ದಂಥ ಸಂದರ್ಭದಲ್ಲಿ, ಬಾಬಾಗೌಡರು ಅಥವಾ ಪ್ರೊಫೆಸರ್ ಇದ್ದಂಥ ಸಂದರ್ಭದಲ್ಲಿ ಅಂತ ನಿರ್ಣಯಗಳು ಹೊರಟು ಬರ್ತಿದ್ವು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜನ ಒಂದು ತಪ್ಪು ಮಾಡಿದ್ರು, ನಿಮ್ಮ ಹಣೆ ಬರವನ್ನ ಬರಿತೇನೆ ಸರ್ಕಾರದ ಅನ್ನುವಂಥದ್ದೇನೋ ಒಂದು ಉತ್ಪ್ರೇಕ್ಷೆ ಮಾತು ಆಡೋದ್ರಿಂದ ಅವರು ಇವತ್ತು ಈ ರೀತಿ ಕುಕೃತ್ಯವನ್ನ ಸರ್ಕಾರನೇ ಮುಂದೆ ನಿಂತು ಆ ಭ್ರಷ್ಟ ರಾಜಕಾರಣಿಗೆ, ಕಾರ್ಖಾನೆಯ ಏನು ರಾಜಕಾರಣಿ ಅಂತ ಕಾರ್ಖಾನೆ ಇರ್ತಾರಲ್ಲ ಅವರೇ ಮುಂದೆ ನಿಂತು ಈ ಗೋದಾವರಿ ಏನ್ ಮಾಡಿದ್ದಾರೆ.
ಹ್ಞೂ ಈ ಬೆಳಗಾವಿಲಿ ಒಪ್ಕೊಂಡ್ರಲ್ಲ ಮತ್ತೆ ಪ್ರಕಾಶ್ ಅವರೇ, ಒಪ್ಕೊಂಡು ಬಂದ್ರು ರೈತರು, ಅವ್ರು ಯಾರು ರೈತರು ಒಪ್ಕೊಂಡ್ರಲ್ಲ, ಒಪ್ಕೊಂಡ್ರು, ಸಂಭ್ರಮಾಚರಣೆ ಮಾಡಿದ್ರು, ಸಿಹಿ ತಿನ್ನಿಸಿದ್ರು, ಅದ್ಯಾರು?
ಮತ್ತೊಂದು ಏನಾಗಿದೆ ಅಂತಂದ್ರೆ ಅಲ್ಲಿ ಅವರಿಗೆ ಅವ್ರು ಸರ್ ಎಲ್ಲೂ ಒಪ್ಪಲೇ ಇಲ್ಲ. ನಾನು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀನಿ, ಒಪ್ಪಲೇ ಇಲ್ಲ. ನೋಡಿ, ನಾನು ದಯಮಾಡಿ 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 ಒಂದು ಕೇಳಿ ಒಂದು ಕೇಳಿ, ಯಾವ ರೀತಿಯಾದ ಸಾಂಘಿಕವಾದಂಥದ್ದು ಯಾವ ಸ ನಾನು ಹೇಳ್ತೇನೆ ಕೇಳಿ.
ಪ್ರತಿಭಟನೆ ಕಂಟಿನ್ಯೂ ಆಗ್ಲಿಲ್ಲ ಬೆಳಗಾವಿಲಿ ಹಾಗಾದ್ರೆ?
ನೋಡಿ, ಏನಾಗ್ತದೆ, ರೈತ ದಿನ ಬೆಳಿಗ್ಗೆ ಆದಂತಂದ್ರೆ ಅವನ ದಿನಚರಿ ಇರ್ತವೆ, ಎಲ್ಲವನ್ನು ಬಿಟ್ಟು ಹೋಗ್ಲಿಕ್ಕೆ ಅಂತ ಹೋರಾಟಗಳನ್ನು ಮುರಿದಂತ್ರ ಗೊತ್ತು ಅವರಿಗೆ ಮತ್ತೊಂದು ಸಾರಿ ಇದನ್ನ ಸಂಘಟಿತ ಮಾಡೋದು ತುಂಬಾ ಕಷ್ಟ ಆಗ್ತದಂತೆ. ಇದು ಅನ್ಆರ್ಗನೈಸ್ ಸೆಕ್ಟರ್ ಏನು ಇದು ಏನಿದೆಯಲ್ಲ ಸಂಘಟನೆ, ನಮ್ಮ ರೈತರು ನಮ್ಮ ಅನ್ಆರ್ಗನೈಸ್ ಸೆಕ್ಟರ್, ಇದು ಅಸಂಘಟಿತವಾದಂತ ವ್ಯವಸ್ಥೆಯಲ್ಲಿ ಹಾ ಕಷ್ಟ ಆಗ್ತದೆ, ಅದು ಗೊತ್ತು ರಾಜಕಾರಣಿಗಳಿಗೆ.
ಹ್ಮ್ ಅಸಂಘಟಿತ ವಲಯ. ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ಇಲ್ಲಿ ಮುರಿಯುವಂತ ಹೊಂಟಿದ್ದಾರೆ ಸರ್ ಇದ್ರು.
ಹ್ಮ್ ಹ್ಮ್ ಈಗ ಈ ವಿಚಾರದಲ್ಲಿ ನಾನೊಂದು ಕೇಳ್ಬಿಡ್ತೀನಿ, ಇಲ್ಲಿ F R P F R P ಎಷ್ಟಿದೆ ಈಗ ಪ್ರಕಾಶ್ ಅವರ ಈ ಭಾಗದಲ್ಲಿ?
ಅಲ್ಲ, ನನಗೊಂದು ಮಾತು ಸಾಧವಾಗಿ ಕೇಳಲಿಕ್ಕೆ ಬಯಸ್ತೇನೆ ಸರ್ಕಾರಕ್ಕೆ.
ನಾನು ಕೇಳಿದ ಮಟ್ಟಿಗೆ ಎಂಟರಿಂದ ಹತ್ತು ಪರ್ಸೆಂಟ್ ಬಂದರೆ ಹೆಚ್ಚೆಚ್ಚು ನಮ್ಮ ರಾಜ್ಯದಲ್ಲಿ, ಎಲ್ಲೋ ಕೆಲವು ಕಡೆ ಹನ್ನೊಂದು ಪರ್ಸೆಂಟ್ ಕ್ರಾಸ್ ಆಗುತ್ತೆ ಅಷ್ಟೇನೆ ಅಂತ ಹೇಳ್ತಾರೆ.
ಹಾ
ಇದ್ರ ಮಧ್ಯೆ ಹನ್ನೊಂದು ಪಾಯಿಂಟ್ ಎರಡು ಐದಕ್ಕಾದರೆ ಮೂರು ಸಾವಿರದ ಮುನ್ನೂರು ಕೊಡ್ತೀನಿ ಅಂದರೆ ಉಳಿದ ಕಡೆಗೆ ಎಷ್ಟು ಕೊಡ್ತೀವಿ ಅಂತ ಸರ್ಕಾರದ ಅರ್ಥ?
ನೋಡಿ, ಸರ್ಕಾರ ಈ ವಿಷಯದಲ್ಲಿ ಎಫ್ ಆರ್ ಪಿ ವಿಷಯದಲ್ಲಿ ತುಂಬಾ ದೊಡ್ಡ ಮೋಸ ಮಾಡಿದೆ.
ಹ್ಮ್ ಹ್ಮ್
ಅದಕ್ಕಾಗಿ ಎಸ್ ಎ ಪಿ ಆಗ್ಬೇಕಿತ್ತು. ಇದೇ ಸಿದ್ದರಾಮಯ್ಯ ಸಾಹೇಬರು ಅದನ್ನ ಹಿಂತೆಗೆದುಕೊಂಡಿದ್ದಾರೆ.
ಓಕೆ
ಎಪ್ಪ ನೋಡ್ರಿ, ರಿಫ ರಿಕವರಿ ಈ ಖಾನಾಪುರ ಭಾಗದಲ್ಲಿ ಹೆಚ್ಚಿದೆ, ಮತ್ತೊಂದು ಕಡೆ ಭಾಗದಲ್ಲಿ ಹೆಚ್ಚಿದೆ. ಒಂದೊಂದು ಭಾಗದಲ್ಲೂ ಬೇರೆ ಬೇರೆ ಒಂದೊಂದು ಹತ್ತತ್ತು ಕಿಲೋಮೀಟರ್ ಇದರಲ್ಲಿ ವ್ಯತ್ಯಾಸ ಇದೆ ವಿಷಯ. ಅದಕ್ಕಾಗಿ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾಕೆ ಕೊಟ್ಟಿರ್ತಾರೆ ಕಾರ್ಖಾನೆಗೆ ಅನುಮತಿಯನ್ನ? ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹೆಚ್ಚು ಕಡಿಮೆ ಒಂದೇ ಅದರ ಇಳುವರಿ ಇರ್ತವೆ, ಅದರ ಸಕ್ಕರೆ ಅಂಶ ಇರ್ತವೆ ಅನ್ನುವಂಥದ್ದು. ಇದೆಲ್ಲ ಗುಮರಾಯಿಸುವಂತ ವ್ಯವಸ್ಥೆ ನೋಡಿ. ಮತ್ತೊಂದು ನಾನು ನಿಮ್ಗೆ ಕೇಳಲಿಕ್ಕೆ ಬಯಸ್ತೇನೆ ಸರ್, ಯಾಕೆ ರಾಜಕಾರಣಿಗಳೇ, ಎಲ್ಲಾ ಪಕ್ಷದ ರಾಜಕಾರಣಿಗಳೇ ಸಕ್ಕರೆ ಕಾರ್ಖಾನೆ ಹಾಕ್ತಾರೆ?
ಹ್ಮ್ ಹ್ಮ್
ಯಾಕೆ ಹಾಕ್ತಾರೆ ಇವರು?
ಹ್ಮ್
ರೈತನಿಗೆ ಲೂಟಿ ಮಾಡ್ಲಿಕ್ಕೆ ಎಲ್ಲಾ ರೀತಿ.
ಓಕೆ
ಈಗ ಪ್ರಜ್ಞಾವಂತನಾಗ್ತಾ ಇದ್ದಾನೆ. ನಮ್ಮಲ್ಲಿ ಶಿರ್ಬೂರು ಆ ಸುಭಾಷ್ ಶಿರ್ಬೂರ್ ಅಂತ ಇದ್ದಾರೆ, ಅದ್ಭುತವಾದಂತ ಅಂಕಿಅಂಶ ತಜ್ಞರಿದ್ದಾರೆ.
ಹ್ಮ್
ಅಂತವರನ್ನು ಸಂಪರ್ಕ, ಅವರು ಅಂಕಿಅಂಶನ ವೈಜ್ಞಾನಿಕ ಕೊಟ್ರೆ ನೀವನ್ನು ಒಪ್ಪುದೇ ಇಲ್ಲ.
ಹ್ಮ್
ಏನ್ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಸರ್? ಶುಗರ್ ಕಮಿಷನರ್ಗೆ ಏನು ಗೊತ್ತಿಲ್ಲ, ಅವ ಆರು ತಿಂಗಳಲ್ಲಿ ಇರ್ತಾನೆ, ಹೋಗಿರ್ತಾರೆ ಪುಣ್ಯಾತ್ಮರು. ಆನಂತರ ಸಂಬಂಧಪಟ್ಟಂತ ಶುಗರ್ ಕಮಿಷನರ್ ಎಷ್ಟು ಮಂದಿ? ಐದು ಮಂದಿ ಇದ್ದಾರೆ ಸರ್ ಸ್ಟಾಫು. ಅವ್ರು ಹೇಗೆ ಎಫ್ ಆರ್ ಪಿ ವಿಷಯವನ್ನ ವೈಜ್ಞಾನಿಕವಾಗಿ ರೈತರಿಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಓಕೆ.
ಇದೆಲ್ಲ ಮೂರ್ಖತನದ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ತಿರುವಂತದ್ದು ತಿಳಿತಾ ಸರ್? ಇನ್ನು ಜಾಗೃತ ಆಗ್ತಾರೆ. ನಾನು ಒಂದು ಕೇಳಲಿಕ್ಕೆ ಬಯಸ್ತೇನೆ ಡಾಕ್ಟರ್ ಇವ್ರಿಗೆ, ಯಾರು ನಮ್ಮ ಉಪಮುಖ್ಯಮಂತ್ರಿ ಅವರಿಗೆ, ತಾವುಗಳು ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸ್ತಿದ್ರ, ದಯಮಾಡಿ ಐದ್ ನಿಮಗೇನು ದೊಡ್ಡದಲ್ಲ, ನಿಮ್ಮ ನಿಮ್ಮದು ಇಚ್ಛೆ ಇದ್ರೆ ಮೂರ್ ಸಾವಿರದ ಐದುನೂರು ಸಾರ್ವತ್ರಿಕವಾಗಿ ಘೋಷಣೆ ಮಾಡಿ, ಇದು ರೈತರ ಒಂದು ನಿಮಗೆ ಆ ಆಶೀರ್ವಾದ ಆಗ್ತದೆ, ನೀವು ಮುಖ್ಯಮಂತ್ರಿ ಆಗ್ತೀರಾ. ಇಲ್ಲಾಂದ್ರೆ ಇಂಥ ಸಿದ್ದರಾಮಯ್ಯ ಸಾಹೇಬರು ನಿಮ್ಗೆ ಎಂದೂ ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಉಪಮುಖ್ಯಮಂತ್ರಿ ಅವ್ರಿಗೆ ಕೇಳಕತ್ತೇನೆ, ದಯಮಾಡಿ ತಾವು ಘೋಷಣೆ ಮಾಡಿ, ಇಲ್ಲಾಂದ್ರೆ ತಮ್ಮ ಕಾರ್ಖಾನೆಯಲ್ಲಿ ಘೋಷಣೆ ಮಾಡಿ ಮೂರ್ ಸಾವಿರದ ಐದುನೂರು ಆ ಮಾನದಂಡ.